ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಪದಂ ಕಪಿತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶಂ ಶಾರದಂಚೈವ ಸದ್ಗುರು ಸಜ್ಜನಂ ಸುತ ಆರಾಧ್ಯಂ ದೈವತಂ ಗುಹ್ಯಂ ಸರ್ಮೇದನಂದನಾಯ. ಗಜಾನನಂ ಪದ್ಮಾರ್ಕಾಂ ಗಜಾನನಂ ಏಕದಂತ ಉಪಾಸ್ಮಹೇ. ಗುರುಗಣಪತಿ ದುರ್ಗಾವಟಕಂ ಶಿವಮುಷ್ತೆ ಬ್ರಹ್ಮಣಾಂ ಗಿರಿಜಾಂ ಲಕ್ಷ್ಮೀರ್ವಾಣಿರ್ವಂದಿರ್ವಿಭೂತಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರತಿ ಪ್ರಭೃತಿಭಿಃ ದೇವ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಪಹ. ದೇವರೇ, ಇಷ್ಟೂ ತಂದು ಹಾಕಿದೆ ನಿನಗೆ, ನಮಗೆಲ್ರಿಗೂ ಒಳ್ಳೇದು ಮಾಡಪ್ಪ ತಂದೆ.
ಶಾಂತಿ, ಬೇಲಿ ಹಾರಿ ಪಕ್ಕದ ಮನೆಯಿಂದ ಕದ್ದುಕೊಂಡು ತಂದ ಹೂವಿನಿಂದ ನನ್ನನ್ನು ಅಲಂಕರಿಸಿದರೆ ಅದರ ಪುಣ್ಯವು ಅದೇ ರೀತಿ ಬೇಲಿ ಹಾರಿ ಪಕ್ಕದ ಮನೆಯವರಿಗೇ ಹೋಗುತ್ತದೆ. ನಿನಗೆ ಪುಣ್ಯ ದಕ್ಕಬೇಕಾದರೆ ನಿನ್ನ ಪರಿಶ್ರಮದ ಫಲವಾಗಿ ಬೆಳೆದ ಹೂವಿನಿಂದ ನನ್ನನ್ನು ಅಲಂಕರಿಸು, ಅಥವಾ ಐದು ಗರಿಕೆ ಹುಲ್ಲಾದರೂ ಸರಿ. ಆದರೆ ಕದ್ದುಕೊಂಡು ತಂದ ಹೂವಿನಿಂದ ನನ್ನನ್ನು ಅಲಂಕರಿಸಬೇಡ. Understand? You better understand.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಏನು ಹೇಳಲಿಕ್ಕೆ ಹೊರಟಿದ್ದೆ ಅಂತ ನಿಮಗೆ ಅರ್ಥ ಆಯ್ತಲ್ಲ. ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye.